ಆಕ್ಷನ್. ಅದ್ ಹೇಳಿದಿರಾ ಸರ್, ಓಪನ್ ಮಾಡಿದ್ರೆ ಚೆನ್ನಾಗಿ ನಡೀಬಹುದು ಹೇಳಿದಿರಾ. ಅವ್ರು ಖುಷಿಯಾಗಿದ್ದನ್ನ ನೋಡಿ ಅಬ್ಸರ್ವ್ ಮಾಡ್ಬಿಟ್ಟು ಕಟ್ ಅಂತ ಡೈರೆಕ್ಟರ್. ಆಕ್ಷನ್. ಖುಷಿ ಆಗ್ತಿದ್ದಾರೆ ನೋಡಿದ್ರಿ.
ಭಾಗ್ಯ, ನನ್ನ ಹತ್ರ ಹತ್ತು ಇಪ್ಪತ್ತು ರೂಪಾಯಿ ಕೈ ಚಾಚೋ ಬದಲು ಒಂದು ಕೇಟರಿಂಗ್ ಬಿಸ್ನೆಸ್, ಒಂದು ಮಸಾಜ್ ಪಾರ್ಲರ್ ಬಿಸ್ನೆಸ್ ಓಪನ್ ಮಾಡು. ಸೂಪರ್ ಆಗಿ ಸೆಟ್ಲ್ ಆಗ್ತೀಯ ಲೈಫ್. ಹಾ.
ಇನ್ನೊಂಚೂರು ಹಂಗೆ ಮಾಡಿ.
ಹಾ.
ನಿಲ್ಸಿ, ಹಂಗೆ ಮಾಡಿ. ಹಾ, ಕೈ ನಿಲ್ಸಿ, ನಿಲ್ಸ್ಬಿಡಿ. ಆಮೇಲೆ
Bhagyalakshmi serial Colors Kannada ಅತಿ ಹೆಚ್ಚು ಟಿ ಆರ್ ಪಿ ಹೊಂದಿರುವಂಥ ಧಾರಾವಾಹಿಗಳಲ್ಲಿ ಇದು ಕೂಡ ಒಂದು. ಒಂದು ಕಡೆ ಭಾಗ್ಯ ಪಾತ್ರಧಾರಿಯನ್ನ ಜನ ತುಂಬ ಇಷ್ಟಪಡ್ತಾ ಇದ್ರೆ, ತಮ್ಮ ಮನೆ ಮಗಳಂತೆ ಆಕೆಯನ್ನ ನೋಡ್ತಾ ಇದ್ರೆ, ಮತ್ತೊಂದು ಕಡೆ ಭಾಗ್ಯ ಅವರ ಅತ್ತೆ ಪಾತ್ರಧಾರಿಯನ್ನ ನೋಡಿ ಎಲ್ಲ ಸೊಸೆದಿರಿಗೂ ಈ ರೀತಿಯಾದಂಥ ಅತ್ತೆ ಸಿಗಬಾರ್ದಾ ಅಂತ ಬಹಳಷ್ಟು ಜನ ಅಂದ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಅತ್ತೆ ಸೊಸೆ ಬಾಂಡಿಂಗ್ ಆಗಿರಲಿ, ಮಗ ತಪ್ಪು ಮಾಡಿದಾಗ ಮಗನನ್ನ ದೂಷಿಸಿ ಸೊಸೆ ಪರ ನಿಲ್ಲುವಂಥ ಅತ್ತೆ ಆಗಿರಲಿ, ಈ ಎಲ್ಲ ವಿಚಾರಗಳು ಕೂಡ ಆಡಿಯನ್ಸ್ಗೆ ಬಹಳಷ್ಟು ಕನೆಕ್ಟ್ ಆಗಿದೆ. ಹಾಗೆ ಸೀರಿಯಲ್ನಲ್ಲಿ ಭಾಗ್ಯ ಮತ್ತು ಭಾಗ್ಯದ ಗಂಡನ ನಡುವೆ ಒಂದು ಭಿನ್ನಾಭಿಪ್ರಾಯಗಳಿರುವಂಥದ್ದಾಗಿರಬಹುದು, ಅವರಿಬ್ಬರದ್ದು ದಾರಿನೇ ಬೇರೆ ಬೇರೆ ಆಗಿರುವಂಥದ್ದನ್ನು ನಾವು ನೋಡ್ತಾ ಇರ್ತೀವಿ. ಆದರೆ ಶೂಟಿಂಗ್ ಸೆಟ್ನಲ್ಲಿ ಭಾಗ್ಯ ಮತ್ತು ತಾಂಡವ್ ಯಾವ ರೀತಿಯಾಗಿ ಇರ್ತಾರೆ, ಅವರ ಒಂದು ತುಂಟಾಟ ಚೇಷ್ಟೆ ಯಾವ ರೀತಿಯಾಗಿರುತ್ತೆ, ಶೂಟಿಂಗ್ ಸೆಟ್ನಲ್ಲಿ ಅವ್ರು ಎಷ್ಟು ಎಂಜಾಯ್ ಮಾಡ್ತಾರೆ, ಒಬ್ರಿಗೊಬ್ರು ಕಾಲು ಎಳಿತಾರೆ, ಮತ್ತು ಆ ಶೂಟಿಂಗನ್ನು ಅವ್ರು ಎಷ್ಟು ಎಂಜಾಯ್ ಮಾಡ್ತಾರೆ ಅನ್ನುವಂಥದ್ದನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ.
ಆಕ್ಷನ್. ಅದ್ ಹೇಳಿದಿರಾ ಸರ್, ಓಪನ್ ಮಾಡಿದ್ರೆ ಚೆನ್ನಾಗಿ ನಡೀಬಹುದು ಹೇಳಿದಿರಾ. ಅವ್ರು ಖುಷಿಯಾಗಿದ್ದನ್ನ ನೋಡಿ ಅಬ್ಸರ್ವ್ ಮಾಡ್ಬಿಟ್ಟು ಕಟ್ ಅಂತ ಡೈರೆಕ್ಟರ್. ಆಕ್ಷನ್. ಖುಷಿ ಆಗ್ತಿದ್ದಾರೆ ನೋಡಿದ್ರಿ.
ಭಾಗ್ಯ, ನನ್ನ ಹತ್ರ ಹತ್ತು ಇಪ್ಪತ್ತು ರೂಪಾಯಿ ಕೈ ಚಾಚೋ ಬದಲು ಒಂದು ಕೇಟರಿಂಗ್ ಬಿಸ್ನೆಸ್, ಒಂದು ಮಸಾಜ್ ಪಾರ್ಲರ್ ಬಿಸ್ನೆಸ್ ಓಪನ್ ಮಾಡು. ಸೂಪರ್ ಆಗಿ ಸೆಟ್ಲ್ ಆಗ್ತೀಯ ಲೈಫ್. ಹಾ.
ಇನ್ನೊಂಚೂರು ಹಂಗೆ ಮಾಡಿ.
ಹಾ.
ನಿಲ್ಸಿ, ಹಂಗೆ ಮಾಡಿ. ಹಾ, ಕೈ ನಿಲ್ಸಿ, ನಿಲ್ಸ್ಬಿಡಿ. ಆಮೇಲೆ ಆಮೇಲೆ ಮಾಡಿ ಮಾಡಿ.
ಅಕ್ಕ, ಫಾಸ್ಟ್ ಆಗಿರ್ಲಿ. ನೋಡಿ, ರೋಲಿಂಗ್, ಆಕ್ಷನ್.
ಭಾಗ್ಯ, ನನ್ನ ಹತ್ರ ಹತ್ತಿಪ್ಪತ್ತು ರೂಪಾಯಿಗೂ ಕೈ ಚಾಚೋ ಬದಲು ಒಂದು ಕೇಟರಿಂಗ್ ಬಿಸ್ನೆಸ್, ಒಂದು ಮಸಾಜ್ ಪಾರ್ಲರ್ ಬಿಸ್ನೆಸ್ ಓಪನ್ ಮಾಡು. ಸೂಪರ್ ಆಗಿ ಹ್ಯಾಂಡಲ್ ಮಾಡ್ತೀಯ, ಸಖತ್ತಾಗಿ ಸೆಟ್ಲ್ ಆಗ್ತೀಯ ಲೈಫ್. ಹಾ.
ಓಕೆ, ಕೊಡಿ ಅದ್ಮೇಲೆ.
ಅಲ್ಲಿ ಟೀ ಬಸ್ತಿಟ್ಬಿಟ್ಟ.